Akashvani Karnataka brain health initiative Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ. ಕೇಳಿ Karnataka brain health initiative Kabhi.
ಶ್ರೋತೃಗಳೇ ನಮಸ್ಕಾರ. ಇದು Karnataka brain health initiative Kabhi ಸರಣಿಯ ಕೊನೆಯ ಕಂತು. ಇವತ್ತು ನಮ್ಮ ಜೊತೆ ಇದ್ದಾರೆ ಕಭಿ ಕಾರ್ಯಕ್ರಮದ ರೂವಾರಿಗಳಾದಂತಹ ಡಾಕ್ಟರ್ ರಜನಿ ಪಿ, ಉಪನಿರ್ದೇಶಕರು, ಮಾನಸಿಕ ಆರೋಗ್ಯ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಜೊತೆಗೆ doctor Girish N, professor of public health, NIMHANS Bengaluru. Doctor Girish ಅವರೇ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you. ನಮಸ್ಕಾರ.
ಇವತ್ತು ನಿಮ್ಮ ಇಬ್ಬರ ಜೊತೆ ಡಾಕ್ಟರ್ ಸುವರ್ಣ ಅಲ್ಲಾಡಿ ಅವರು ಕೂಡ ಇರಬೇಕಾಗಿತ್ತು.
ಹೌದು,
ಯಾಕೆಂತಂದ್ರೆ ನೀವು ಈ ಮೂರು ಜನ ಕಭಿ ಕಾರ್ಯಕ್ರಮವನ್ನ ಕರ್ನಾಟಕದಲ್ಲಿ ಪ್ರಾರಂಭ ಮಾಡೋದಕ್ಕೆ ಕಾರಣೀಭೂತರಾದವರು. ಆರಂಭದಲ್ಲಿ ಮೂರು ಜಿಲ್ಲೆಗಳಲ್ಲಿ ತಾವು ಆರಂಭ ಮಾಡಿದ್ರಿ. ಬೆಂಗಳೂರು ದಕ್ಷಿಣ, ಜಯನಗರ, ಕೋಲಾರ ಹಾಗೂ ಚಿಕ್ಕಬಳ್ಳಾಪುರದಲ್ಲಿ ಮಾಡಿದ್ರಿ. ಈಗ ಇಡೀ ಕರ್ನಾಟಕಕ್ಕೆ ಮಾಡಿದಾಗ ಸಾಕಷ್ಟು ಸವಾಲುಗಳು ಕೂಡ ಎದುರಾಗಿರಬಹುದು. ಸವಾಲುಗಳನ್ನು ಮಾತಾಡೋದಕ್ಕೆ ಮುಂಚೆ ಇಡೀ ಕರ್ನಾಟಕದಲ್ಲಿ ಹೇಗಿತ್ತು ನಿಮ್ಮ ಈ ಕಭಿ ಕಾರ್ಯಕ್ರಮದ ಪ್ರಯಾಣ ಹೇಗಿತ್ತು?
ಫಸ್ಟ್ ನಾನು ಕ್ಲಾರಿಫೈ ಮಾಡ್ಬಿಡ್ತೀನಿ, ನಾವು ಮೂರ್ ಜನ ಕರ್ಮಚಾರಿಗಳಷ್ಟೇನೇನೆ. ಇದು ಶುರುವಾಗಿದ್ದು ನಮ್ಮ ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತೆ ನಿಮ್ಹ್ಯಾನ್ಸ್ ಸಹಯೋಗದ ಜೊತೆ ಜೊತೆಯಲ್ಲಿ.
ನೀವು ಮೂರು ಜನ ಬಹಳ ಮುಖ್ಯ ಆಗ್ತೀರಾ.
ಹೌದು,
ಯಾಕೆಂತಂದ್ರೆ ಈ ನಿಮ್ಮ ಮೂರು ಜನರ ಕನಸಿನ ಕೂಸು ಇವತ್ತು ಇಡೀ ಕರ್ನಾಟಕದಲ್ಲಿ ಬಹಳಷ್ಟು ಜನಕ್ಕೆ ಇದರಿಂದ ನೆರವಾಗಿದೆ.
ಖಂಡಿತ ಖಂಡಿತ
ಹೇಳಿ, ಅಚೀವ್ಮೆಂಟ್ಸ್ ಏನು?
ಖಂಡಿತ ಒಪ್ಕೋತೀನಿ. ಅಚೀವ್ಮೆಂಟ್ಸ್ ಅಂದ್ರೆ ನೀವು ಈಗಾಗಲೇ ಹೇಳಿದ್ರಿ, ಪ್ರಾಯೋಗಿಕವಾಗಿ ಈ ಕರ್ನಾಟಕ ಮೆದುಳು ಆರೋಗ್ಯ ಉಪಕ್ರಮನ 3 ಜಿಲ್ಲೆಗಳಲ್ಲಿ ಮಾಡಬೇಕು ಅಂತ, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಸೌತ್ ಅಲ್ಲಿ. ಯಾಕೆ ಇದು ಶುರುವಾಯ್ತು ಅಂದ್ರೆ ನರಸಂಬಂಧಿ ವಿಷಯಗಳಿಗೆ ಸಾಕಷ್ಟು ಜನ ನಿಮ್ಹಾನ್ಸ್ಗೆ ಓಡ್ ಬರುವಂತದ್ದು. ಈಗ ಬೀದರ್ ಇರ್ಬೋದು, ರಾಯಚೂರ್ ಇರಬಹುದು, ಯಾವ್ದೋ ರಿಮೋಟ್ ವಿಲೇಜಸ್ ಇಂದ ಬಂದು ಬರೋ ಹೊತ್ತಿಗೆನೆ, ಉದಾಹರಣೆ ಸ್ಟ್ರೋಕ್ ತಗೊಳ್ಳಿ, ಅದು ಗೋಲ್ಡನ್ ಅವರ್ ಅಂತ ಇರುತ್ತೆ. 4-4.5 ಗಂಟೆ ಒಳಗೆ ನೀವು ಚಿಕಿತ್ಸೆ ಶುರು ಮಾಡ್ಬಿಡ್ಬೇಕು. ಹಂಗಿದ್ರೇನೆ ಅವರು ಪೂರ್ತಿ ರಿಕವರಿ ಆಗೋ ಚಾನ್ಸಸ್ ಇರುತ್ತೆ. ಅಲ್ಲಿಂದ ಅನ್ಕೊಂಡು ಒಂದಾಸ್ಪತ್ರೆಯಿಂದ ಇನ್ನೊಂದ್ ಕಡೆ ಹೋಗಿ, ಕೆಲವರು ಕ್ವಾಕ್ಸ್ ಹತ್ರ ಹೋಗಿ ಇನ್ನೆಲ್ಲೋ ಕಟ್ ಹಾಕ್ಸ್ಕೋತೀನಿ, ಇನ್ನೊಂದ್ ಮಾಡ್ಕೋತೀನಿ, ಮಾಟ ಮಂತ್ರ ಮಾಡ್ಕೋತೀನಿ, ಹಿಂಗೆಲ್ಲ ಓಡಾಡೋ ಹೊತ್ತಿಗೆ ಆ ಗೋಲ್ಡನ್ ಅವರ್ ಎಲ್ಲಿ ಅದು ಕೈ ಮೀರ್ ಹೋಗ್ಬಿಟ್ಟಿರುತ್ತೆ.
ಕೈ ಮೀರ್ ಹೋಗ್ತಾ ಇತ್ತು.
ಸೊ ಹೀಗಾಗಿ ಹಲವಾರು ಜನನ್ನ ಇದರಿಂದ ಪಾರ್ ಮಾಡಬೇಕು. ಇದೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಥವಾ ಆಯುಷ್ಮಾನ್ ಆರೋಗ್ಯ ಮಂದಿರ ಅಥವಾ ಮನೆ ಮನೆಯಿಂದನೇನೆ ಇದನ್ನ ಶೀಘ್ರವಾಗಿ ಪತ್ತೆ ಹಚ್ಬಿಟ್ಟು ಇದಕ್ಕೆ ಆದಷ್ಟು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲೇ ಚಿಕಿತ್ಸೆ ದೊರಿಬೇಕು. ಅದಾಗದೇ ಇರುವಂತದನ್ನ ದ್ವಿತೀಯ ಹಂತದ ಜಿಲ್ಲಾಸ್ಪತ್ರೆ ಹಂತಗಳಲ್ಲಿ ಸ್ಟ್ರೋಕ್ ರೆಡಿ ಸೆಂಟರ್ಸ್ ಮಾಡಬೇಕು. ಅದಲ್ಲೂ ಆಗದೆ ಇರುವಂತದ್ನ ಟೆರ್ಷರಿ ಸೆಂಟರ್ಸ್ ನಮ್ಮ ನಿಮ್ಹಾನ್ಸ್ ಅಂತಹ ಜಾಗದಲ್ಲಿ ಮಾಡಬೇಕು ಅಂತ ಪ್ರಾಯೋಗಿಕವಾಗಿ ಶುರು ಮಾಡಿದ್ದು. ಅಲ್ಲಿಯ ಒಂದು ಒಳ್ಳೆಯ ಅನುಭವ, ಇದು ಜನಗಳಿಗೆ ಸಹಾಯ ಆಗತ್ತೆ ಅಂತ ಗೊತ್ತಾದ್ಮೇಲೆ ನೆಕ್ಸ್ಟ್ ಇಡೀ ರಾಜ್ಯಾದ್ಯಂತ ವಿಸ್ತರಣೆ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು 23ರಲ್ಲಿ ಅನೌನ್ಸ್ಮೆಂಟ್ ಆಯ್ತು ಬಜೆಟ್ ಅಲ್ಲಿ.
ಬಜೆಟ್ ಅಲ್ಲೇ ಅನೌನ್ಸ್ ಮಾಡ್ಬಿಟ್ರು ಅವರು.
ಹೌದು, ಮತ್ತೆ ಒಂದ್ಸರಿ ಅನೌನ್ಸ್ ಆಯ್ತು, ಎಕ್ಸ್ಪ್ಯಾನ್ಷನ್ ಏನೆ ಬೇಕಾದಂತಹ ನಮ್ಗೆ ಅನುದಾನ ಕೂಡ ಲಭ್ಯ ಆಯ್ತು. ಸೊ ಒಂದ್ ಟೀಮ್ ಇರಬೇಕು, ಇಲ್ಲದೆ ಹೋದ್ರೆ ಆಗಲ್ಲ. ಆಮೇಲೆ ಒಂದು ಜಿಲ್ಲಾಸ್ಪತ್ರೆ ಲೆವೆಲ್ ಅಲ್ಲಿ ಒಂದು ಬ್ರೈನ್ health ಕ್ಲಿನಿಕ್ ಅಂತ, ಅದರಲ್ಲಿ ಒಬ್ರು ನರರೋಗ ತಜ್ಞರು ಅಥವಾ ಒಬ್ರು MD physician, ಅದ್ರ ಜೊತೆಗೆ ಒಬ್ರು ಫಿಸಿಯೋಥೆರಪಿಸ್ಟ್, ಒಬ್ರು ನರ್ಸು, ಒಬ್ರು ಸ್ಪೀಚ್ ಥೆರಪಿಸ್ಟ್, ಒಬ್ರು ಸೈಕಾಲಜಿಸ್ಟ್, ಒಬ್ರು ಡಿಸ್ಟ್ರಿಕ್ಟ್ ಕೋಆರ್ಡಿನೇಟರ್, ಈ ತರ ಒಂದು ಟೀಮ್ ಮಾಡಿ ಇಲ್ಲಿ ಚಿಕಿತ್ಸೆಗಳನ್ನ ಕೊಡ್ಲಿಕ್ಕೆ ಶುರು ಮಾಡಿದ್ವಿ. ಇದ್ರದ್ದು ಏನ್ ಅಚೀವ್ಮೆಂಟ್ ಅಂತ ಕೇಳ್ತಿದ್ರಿ. ಇದುವರೆಗೂ ಸ್ಕ್ರೀನಿಂಗ್ ಅಂತ ಹೇಳ್ತೀವಿ, ಯಾರಿಗೆ ನರರೋಗ ಕಾಯಿಲೆಗಳು ಬರಬಹುದು ಅಂತ ಆಲ್ಮೋಸ್ಟ್ 3.5 ಲಕ್ಷ ಜನರಿಗೆ ಒಂದು ಸ್ಕ್ರೀನಿಂಗ್ ಮಾಡಿದೀವಿ. ಅದರಲ್ಲಿ ಏನು ಅಂದ್ರೆ ಆಲ್ಮೋಸ್ಟ್ ಒಂದು 50% ಜನಕ್ಕೆ ಇವರಿಗೆ ನರರೋಗ ತೊಂದರೆ ಬರಬಹುದು ಮುಂದೆ ಅಂತ ಒಂದು ಪಾಸಿಟಿವ್ ಆಗಿ ಬಂದಿದೆ.
ಅಂದ್ರೆ ಮುಂದೆ ಬರಬಹುದು ಅಂತ ಮೊದಲೇ ನೀವು ಕಂಡುಹಿಡಿದಿದ್ದೀರಾ.
ಅದರಿಂದ ಉದಾಹರಣೆಗೆ 8 ಕ್ವಶನ್, ನಿಮ್ಗೆ BP ಇದೆಯಾ, ಶುಗರ್ ಇದೆಯಾ, ತಂಬಾಕು ಕನ್ಸ್ಯೂಮ್ ಮಾಡ್ತೀರಾ, ಮದ್ಯಪಾನ ತಗೋತೀರಾ, ಇದ್ರದ್ದು ಚಿಕಿತ್ಸೆಗಳು ಹೇಗ್ ನಡೀತಿದೆ, ಮಾನಸಿಕ ತೊಂದರೆಗಳಿದೆಯಾ, ಒತ್ತಡಗಳು, ಹಿಂಗೆ ಹೋಗುತ್ತೆ.
ಇಲ್ಲ,
ಸೊ ಇದ್ರಲ್ಲೆಲ್ಲ ಎಷ್ಟು ಪಾಸಿಟಿವ್ ಬಂದಿದೆ ನೋಡ್ಕೊಂಡ್ರೆ, ಈಗ ಉದಾಹರಣೆ ಯಾರಿಗೋ BP ಕಾಯಿಲೆ ಇದೆ, ಅದನ್ನ ನಿಯಮಿತವಾಗಿ ಇವರು ಚಿಕಿತ್ಸೆ ತಗೋಬೇಕು, ಬಿಡಬಾರ್ದು, ಆವಾಗ ಮುಂದೆ ಬರುವಂತಹ ಸ್ಟ್ರೋಕ್ ಅನ್ನ ತಪ್ಪಿಸಬಹುದು, ಅವರಿಗೆ ಮತ್ತೆ ನರ ಸಂಬಂಧಿ ಕಾಯಿಲೆಗಳು ಬರುವಂತಹ ಚಾನ್ಸಸ್ ಕಡಿಮೆ ಆಗುತ್ತೆ. ಹೀಗೆ
ಅಂದ್ರೆ ಮೆದುಳಿನ ಕಾಯಿಲೆಯ ಮೂಲವನ್ನ ಮೊದಲು ಕಂಡುಹಿಡಿಬೇಕು, ನಂತರ
ಹೌದು ಹೌದು.
ಪ್ರಿವೆನ್ಷನ್ ಇಂಪಾರ್ಟೆಂಟ್.
ಅದಕ್ಕೆ
ಆಮೇಲೆ ಆ 3.5 ಲಕ್ಷ ಜನ ಏನ್ ಸ್ಕ್ರೀನಿಂಗ್ ಮಾಡಿದ್ವಿ, ಅದರಲ್ಲಿ ಒಂದು 54,000 ಜನಕ್ಕೆ ಚಿಕಿತ್ಸೆ ಕೂಡ ಶುರುವಾಗಿದೆ. ಮಲ್ಟಿ ಡಿಸಿಪ್ಲಿನರಿ ಟೀಮ್ ಅಂತ ಹೇಳ್ತೀವಿ. ಹಲವಾರು ಜನ ಆಲ್ರೆಡಿ ಸ್ಟ್ರೋಕ್ ಆಗ್ ಹೋಗಿರುತ್ತೆ, ನೀವು ನೋಡಿರ್ಬೋದು, ಬಾಯಿ ಮಾತು ಬರೋದಿಲ್ಲ ಅವ್ರಿಗೆ, ಕೈಕಾಲು ಆಡ್ಸೋದಿಕ್ ಆಗೋದಿಲ್ಲ, ಸೊ ಅವ್ರ ಕೆಲಸ ಅವರೇ ಮಾಡ್ಕೊಳಕ್ ಆಗಲ್ಲ.
ಇಲ್ಲ,
ಇದನ್ನ ಹೀಗೆ ಬಿಟ್ಬಿಟ್ರೆ ಏನಾಗುತ್ತೆ, ಡಿಸೇಬಲ್ಡ್ ಆಗೇ ಇದ್ಬಿಡ್ತಾರೆ. ಅಂತವ್ರಿಗೆ ಫಿಸಿಯೋಥೆರಪಿ ಒಂದ್ 32,000 ಫಿಸಿಯೋಥೆರಪಿ ಕನ್ಸಲ್ಟೇಷನ್ಸ್ ಆಗಿದೆ. ನರ್ಸಿಂಗ್ ಆರೈಕೆ ಒಂದ್ 52,000 ಜನಕ್ಕಾಗಿದೆ. ಮತ್ತೆ ಸಮಾಲೋಚನೆ ಒಂದ್ 40,000 ಜನಕ್ಕಾಗಿದೆ. ಸ್ಪೀಚ್ ಥೆರಪಿ ಅಂತ ಹೇಳ್ತೀವಿ, ಮಾತಾಡ್ಲಿಕ್ಕೆ ಕಲ್ಸ್ಕೊಡೋ ಅಂತದ್ದು ಅಥವಾ ಮಾತು ಇಂಪ್ರೂವ್ ಮಾಡ್ಲಿಕ್ಕೆ ಹೇಳ್ಕೊಡೋ ಅಂತದ್ದು ಒಂದ್ 10,000 ಜನ.
ಸ್ಟ್ರೋಕಲ್ಲಿ ಏನಾಗುತ್ತೆ ಅಂದ್ರೆ ವಿತ್ ಇನ್ that 3 months ಎಷ್ಟರ ಮಟ್ಟಿಗೆ ಅವ್ರು ಇಂಪ್ರೂವ್ ಮಾಡ್ಕೋತಾರೋ ಅಷ್ಟರ ಮಟ್ಟಿಗೆ ಅವ್ರ ಜೀವನ ಪೂರ್ತಿ ಇರುತ್ತೆ. 3 months is a very very important period. ಅದರಿಂದ there should be focused effort ಅಂದ್ಬಿಟ್ಟು ಬ್ರೈನ್ health ಕ್ಲಿನಿಕ್ಸ್ ಅಲ್ಲಿ this multi disciplinary team ಕೆಲಸ ಮಾಡುತ್ತೆ.
ನೀವಿಬ್ರು ಮಾತಾಡ್ತಾ ಇರೋದು ಕೇಳಿದ್ರೆ ಬಹಳ ಖುಷಿನೂ ಆಗುತ್ತೆ. ಆದ್ರೆ ಇದರ ಹಿಂದೆ ಇರುವಂತಹ ಕಷ್ಟ ಅದು ಕೂಡ ಗೊತ್ತಾಗಬೇಕು. ಯಾಕೆಂತಂದ್ರೆ ಸುಮ್ನೆ ಇದು ಒಂದು ದಿನದಲ್ಲಿ ಶುರು ಆಗಿರುವಂತಹದ್ದಲ್ಲ, ಸಾಕಷ್ಟು ಸವಾಲುಗಳನ್ನ ಎದುರಿಸಿ ಇವತ್ತು kabhi ಇಡೀ ದೇಶದಲ್ಲೇ ನಮ್ಮ ಕರ್ನಾಟಕದ ಕಡೆ ತಿರುಗಿ ನೋಡ್ತಾ ಇದೆ.
ಹೌದು, ಹೌದು
ಬೇರೆ ರಾಜ್ಯಗಳು ಕೂಡ ಈ ಮೆದುಳು ಆರೋಗ್ಯ ಉಪಕ್ರಮವನ್ನ ಅವರ ರಾಜ್ಯದಲ್ಲೇ ಅಳವಡಿಸಿಕೊಡೋದಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ ಅನ್ನುವುದನ್ನು ಕೂಡ ನಾವು ಕೇಳಿದ್ದೇವೆ.
ಹೌದು ಹೌದು
ಗಿರೀಶ್ ಅವರೇ, ತಾವು ಹೇಳಬೇಕು, ಪಬ್ಲಿಕ್ health ಬಗ್ಗೆ ಸಾಕಷ್ಟು ಗಮನ ಹರಿಸೋರು, ಮತ್ತೆ ಇಡೀ ದೇಶದಲ್ಲಿ ಈಗಾಗಲೇ mentalhealth ಸರ್ವೆಗೋಸ್ಕರ ನೀವು ಸುತ್ತಾ ಇದ್ದೀರಾ. ಹೇಳಿ, ಏನೇನು ಸವಾಲುಗಳು ಬಂತು? ಯಾಕೆಂದ್ರೆ ರಜನಿ ಅವರು ಈಗಾಗಲೇ ಏನೇನು ಸಾಧಿಸಿದ್ದೀವಿ ಅಂತ ಹೇಳಿದ್ರು, ಸವಾಲುಗಳು ಏನೇನು ಬಂತು ತಮಗೆ?
ಯಾವುದೇ ಸಾರ್ವಜನಿಕ ಆರೋಗ್ಯ ಕಾರ್ಯಕ್ರಮ ಇದ್ರೂ ಸವಾಲುಗಳಿದ್ದೇ ಇರುತ್ತೆ. ಆ ಸವಾಲುಗಳನ್ನ ನೆಗೆಟಿವ್ ಆಗಿ ತಗೋಬಾರ್ದು. ಈ ಕಾರ್ಯಕ್ರಮ 3 ಜಿಲ್ಲೆಯಲ್ಲಿ ಶುರುವಾಯಿತು, ಹಲವಾರು ವಿಷಯಗಳು ಗೊತ್ತಾಯ್ತು, ಸಿಸ್ಟಮ್ ಹೇಗೆ ಕೆಲಸ ಮಾಡಬೇಕು ಅಂತ. ಈಗ 32 ಜಿಲ್ಲೆಗಳಿಗೂ ಇದು ವಿಸ್ತರಣೆ ಆಗಿದೆ. 32 ಜಿಲ್ಲೆಗಳಲ್ಲೂ ಇದು ಹೇಗೆ ಕೆಲಸ ನಡಿಬೇಕು? ರೆಫರಲ್ ಪಾತ್ವೆ ಮುಖ್ಯ ಆಗುತ್ತೆ. ಬರೀ ಫಸ್ಟ್ ಟೈಮ್ ಕಂಡು ಹಿಡಿದ್ರಾಗೋದಿಲ್ಲ. ಆ ಪೇಷಂಟು ಹಳ್ಳಿಲಿದ್ದು ಆಯುಷ್ಮಾನ್ ಆರೋಗ್ಯ ಮಂದಿರದಲ್ಲಿ ಕಂಡುಹಿಡ್ಕೊಂಡ್ಮೇಲಿಂದ PHCಗೆ ಹೋಗ್ಬೇಕು, PHC ಇಂದ ಜಿಲ್ಲಾಸ್ಪತ್ರೆಗೆ ಬರ್ಬೇಕಾಗ್ಬೋದು, ಜಿಲ್ಲಾಸ್ಪತ್ರೆಯಿಂದ ಕೆಲವು ಸಲ ನಿಮ್ಹಾನ್ಸ್ಗೆ ಬೇಕಾಗ್ಬೋದು. ಈ ಪೂರ್ತಿ ರೆಫರಲ್ ಪಾತ್ವೆ ಏನಿದೆಯಲ್ಲ ಅದನ್ನ ಭದ್ರ ಮಾಡೋದಕ್ಕೆ it's a big exercise. So that is one thing what we are concentrating on. ಯಾಕೆಂದ್ರೆ ಪೇಷಂಟ್ ಫಾಲೋ ಅಪ್ ಮಾಡಬೇಕಾಗತ್ತೆ. That is where our teams ಏನ್ ಮಾಡ್ತಾರೆ ಅಂದ್ರೆ ಫೋನ್ಗಳು ಮಾಡ್ತಾರೆ, ನೀವು ಬರ್ಬೇಕಾಗಿತ್ತು ಏನಾಯ್ತು ಅಂತ ಕೇಳ್ತಾರೆ, ಎಕ್ಸರ್ಸೈಸ್ ಮಾಡ್ತಾ ಇದ್ದೀರಾ ಕೇಳ್ತಾರೆ. ಸೊ ಈ ತರ ಹಲವಾರು ಸವಾಲುಗಳನ್ನ ನಾವು ಎದುರಿಸ್ತಾ ಇದೀವಿ, ಅದಕ್ಕೆ ಪರಿಹಾರ ಕಂಡು ಹಿಡ್ಕೋತಾ ಇದೀವಿ. ನೆಕ್ಸ್ಟ್ ಇನ್ನೇನ್ ಮಾಡಬೇಕು ಅದನ್ನು ಯೋಚನೆ ಮಾಡ್ತಾ ಇದೀವಿ. ಉದಾಹರಣೆಗೆ ಅರಿವಿನ ಕಾರ್ಯಕ್ರಮಗಳು, that is one big exercise which we have done. ತಲೆನೋವು ಇರ್ಬೋದು, ಇಲ್ಲ ಎಪಿಲೆಪ್ಸಿ ಇರ್ಬೋದು, ಸ್ಟ್ರೋಕ್ ಬಗ್ಗೆನೇ ಆಗ್ಲಿ, ಯಾಕೆ ಇದ್ರ ಬಗ್ಗೆ ಗಮನ ಕೊಡ್ತಿದೀವಿ ಹೆಚ್ಚು ಅಂತ ಹೇಳಿದ್ರೆ, ಫಸ್ಟ್ ಟೈಮ್ ಸ್ಟ್ರೋಕ್ ಆದ್ಮೇಲಿಂದ ಅವ್ರು ಯಾರ ಹತ್ರನೋ ಹೋಗ್ತಾರೆ. ನಮ್ಮ ಸಿಸ್ಟಮ್.
ಜನರಲ್ಲಿ ಅರಿವಿದ್ದಾಗ ಮಾತ್ರ ನಿಮ್ಮ ಈ ಬ್ರೈನ್ ಕ್ಲಿನಿಕ್ ಏನಿದೆ ಅಲ್ಲಿ ಹುಡುಕೊಂಡು ಬರ್ತಾರೆ.
ಹೌದು ಹೌದು
ಇಲ್ಲಾಂದ್ರೆ ನೀವು ಹೇಳ್ದಾಗೆ ಈ ನಕಲಿ ವೈದ್ಯರ ಹತ್ರ ಹೋಗಿ ಏನೋ ಟ್ರೀಟ್ಮೆಂಟ್ ತಗೊಂಡು ಜೀವನವನ್ನೇ ಹಾಳು ಮಾಡ್ಕೊಳ್ತಾರೆ.
ಹೌದು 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 ಇದನ್ನೆಲ್ಲನ
ಸೊ ಇದನ್ನೆಲ್ಲ ಸವಾಲುಗಳಾಗಿ ಎದುರಿಸಿ ನೀವು ಇವತ್ತಿನ ದಿನ kabhi ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಯಶಸ್ವಿಯಾಗೋದಕ್ಕೆ ಕಾರಣೀಭೂತರಾಗಿದ್ದೀರಾ.
ಹಾ
ಈ ಒಂದು kabhi ಕಾರ್ಯಕ್ರಮ ಯಶಸ್ವಿಯಾಗಬೇಕಾದ್ರೆ ನಮ್ಮ ಕರ್ನಾಟಕ ಸರ್ಕಾರದ ಪಾತ್ರ ಬಹಳ ಮುಖ್ಯ ಆಗುತ್ತೆ.
ಹೌದು ಹೌದು ಹೌದು.
ಡಾಕ್ಟರ್ ರಜನಿ ಅವರು, ನೀವು ಸರ್ಕಾರದ ವತಿಯಿಂದ ಇದಕ್ಕೆ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದೀರಾ. ಹೇಳಿ, ನಮ್ಮ ಜನರ ಪ್ರತಿಕ್ರಿಯೆ ಹೇಗಿತ್ತು? ಎಷ್ಟು ಜನ ನಮ್ಮ ಬ್ರೈನ್ health ಕ್ಲಿನಿಕ್ ನ ಸದುಪಯೋಗವನ್ನ ಇಲ್ಲಿಯ ತನಕ ಪಡ್ಕೊಂಡಿದ್ದಾರೆ? ಅದೇನಾದ್ರೂ ಅಂಕಿಅಂಶ ತಮ್ಮ ಹತ್ರ ಇದೆಯಾ?
ಇದೆ ಇದೆ ಇದೆ. ನಾ ಹೇಳ್ದಂಗೆ 55,000 ತನಕ ಜನ ಇದರಲ್ಲಿ ಚಿಕಿತ್ಸೆ ತಗೊಂಡಿದ್ದಾರೆ. ಮತ್ತೆ ಫಿಸಿಯೋಥೆರಪಿದೆಲ್ಲ ನಾ ಹೇಳ್ತಿದ್ದೆ 30,000 40,000 ಈ ತರ ಎಲ್ಲ ಆಗಿದೆ ಅಂತ. ಸವಾಲ್ ಕೇಳ್ತಾ ಇದ್ರಿ ನೀವು. ನಮ್ದೇನು ಅಂದ್ರೆ ಈಗಾಗಲೇ ಇರುವಂತಹ ಪ್ರೈಮರಿ ಕೇರ್ ಡಾಕ್ಟರ್ಸ್ ಏನ್ MBBS doctors ಇರ್ತಾರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ, ಮತ್ತೆ ಆಯುಷ್ಮಾನ್ ಆರೋಗ್ಯ ಮಂದಿರದಲ್ಲಿ ನಮ್ಗೆ CHOs nurses ಇರ್ತಾರೆ. ಅವರೆಲ್ಲ ಅವ್ರ ಹತ್ರ ಬಂದವರಿಗೇನು ಕೂಡ ಆಪರ್ಚುನಿಸ್ಟಿಕ್ ಸ್ಕ್ರೀನಿಂಗ್ ಅಂತ ಹೇಳ್ತೀವಿ. 50 ಜನ ಆಯುಷ್ಮಾನ್ ಆರೋಗ್ಯ ಮಂದಿರ ಬಂದ್ರೆ ಅವರಲ್ಲಿ ನೋಡ್ಕೋಬೇಕು ಯಾರಿಗೆ ನರರೋಗದ ತೊಂದರೆ ಇದೆ, ಬೇಗ ಗುರುತಿಸ್ಬೇಕು. ಅವರು ಬೇಗ ಗುರುತಿಸಿ ಸಮಾಲೋಚನೆ ಮಾಡಿ PHC doctor ಕಳಿಸ್ಬೇಕು. ಎಲ್ಲರೂ ನಿಮ್ಯಾನ್ಸಿಗೆ ಬರಕ್ಕಾಗಲ್ಲ, ಅದರ ಅವಶ್ಯಕತೆ ಇಲ್ಲ.
ಹೌದು.
ಮತ್ತೆ MBBS doctors ಅನ್ನ ಟ್ರೈನ್ ಮಾಡಿದ್ವಿ ಎಲ್ಲರನ್ನು. ಆಲ್ಮೋಸ್ಟ್ ನಾವೀಗ 9,500 ಜನನ ಟ್ರೈನಿಂಗ್ ಮಾಡಿದೀವಿ. ಅದರಲ್ಲಿ 1,700 ಜನ ಡಾಕ್ಟರ್ಸ್ಗೆನೆ ಟ್ರೈನ್ ಮಾಡಿದೀವಿ. ಅದಲ್ದಿರ CHOಸ್ಗೆ ಟ್ರೈನ್ ಮಾಡಿದೀವಿ, ಆಶಾಗೆ ಟ್ರೈನ್ ಮಾಡಿದೀವಿ. ಮನೆ ಮನೆಗೆ ಹೋದಾಗ ಹೇಗೆ ಗುರುತಿಸೋದು ಅಂತ ಹೇಳ್ಬಿಟ್ಟು. ಇನ್ನೊಂದು ಚಾಲೆಂಜ್ ಏನ್ ಬಂತು ಅಂದ್ರೆ ಟೆಲಿನ್ಯೂರಾಲಜಿ ಶುರು ಮಾಡಿದ್ವಿ. ಯಾಕೆ ಅಂದ್ರೆ ಒಂದ್ primary care doctor, MBBS doctor ಒಂದಿನ ಪಾಠ ಮಾಡಿ ಕಳಿಸ್ಬಿಟ್ರೆ ಅವ್ರಿಗೆ ಗೊತ್ತಾಗಲ್ಲ.
ನೆಕ್ಸ್ಟ್ ಇವಾಗ ಏನೋ ಸ್ಕಿನ್ ನಾನ್ ಕಲ್ತ್ಕೊಂಡ್ ಬಂದಿರ್ತೀನಿ, ನೆಕ್ಸ್ಟ್ ಅಲ್ಲಿ ಕ್ಲಿನಿಕ್ ಹೋದಾಗ ಇದೇನಿದು, ಇದು ತೊನ್ನದು ಕಾಯಿಲೆನಾ, ಇದು ಫಂಗಲ್ ಇನ್ಫೆಕ್ಷನ್ ನೋಡಿದ್ರೆ ಕನ್ಫ್ಯೂಷನ್, ಏನ್ ಮಾತ್ರೆ ಕೊಡೋದು ಗೊತ್ತಾಗಲ್ಲ.
ಹಾ,
ಸೊ ಅದಕ್ಕೆ ಟೆಲಿನ್ಯೂರಾಲಜಿ ಸೆಷನ್ಸ್ ಅಥವಾ ಟೆಲಿಮೆಂಟ್ರಿಂಗ್ ಎಲ್ಲ ಶುರು ಮಾಡಿದ್ವಿ. ಇಡೀ ರಾಜ್ಯದಲ್ಲಿ ನರರೋಗ ಡಾಕ್ಟರ್ದು ಒಂದು ತಂಡ ಇದೆ. ಆ ಪ್ಯಾನಲ್ ಅಲ್ಲಿ ಯಾರು ಫ್ರೀ ಇರ್ತಾರೆ ಅವ್ರಿಗೆ ಕನೆಕ್ಟ್ ಆಗಿ ಆವಾಗ ಇಮಿಡಿಯೇಟ್ ಆಗಿ ಅವ್ರಿಗೆ ಗೈಡ್ ಮಾಡಿ, ಓಕೆ ಈ ಲೆವಿಟ್ರಸಿಟಾಮ್ ಮಾತ್ರೆ ಕೊಡಿ, ಆ 250 ಮಿಲಿಗ್ರಾಮ್ ಬೆಳಿಗ್ಗೆ ರಾತ್ರಿ ಕೊಟ್ಟು ಕಳಿಸಿ, ಒಂದ್ ವಾರ ಬಿಟ್ಟು ಕರೀರಿ, ಇನ್ ಫಿಟ್ಸ್ ಬರ್ಲಿಲ್ಲ. ಈ ಹುಡುಗಿನ ನಿಮ್ಯಾನ್ಸಿಗೆ ಕರ್ಕೊಂಡ್ಬಂದು ಅದೇ ಚಿಕಿತ್ಸೆ ಕೊಡೋದು ಆ ಹಳ್ಳಿನಲ್ಲಿ ಪ್ರೈಮರಿ ಕೇರ್ ಡಾಕ್ಟರ್ ಕೊಟ್ಬಿಟ್ರು. ಸೊ ಆ ರೀತಿ ಸಂತೋಷ ಚಿಕಿತ್ಸೆನಲ್ಲಿ.
ಅಂತ ತಾಂತ್ರಿಕತೆಯನ್ನ ಸಂಪೂರ್ಣವಾಗಿ ನಿಮ್ಮ kabhi ಕಾರ್ಯಕ್ರಮದಲ್ಲಿ ಉಪಯೋಗಿಸ್ಕೊಂಡಿದ್ದೀರಾ.
ಹೌದು
ಇದ್ರ ಜೊತೆಗೆ ಸಾಕಷ್ಟು ನೇಮಕಾತಿ ಮಾಡ್ಕೊಂಡಿದ್ದೀರಾ, ಉದ್ಯೋಗ ಕೂಡ ಸಿಕ್ಕಿದೆ ನಿಮ್ಮ ಕಭಿಯಿಂದ.
ಹೌದು ಹೌದು,
ಗಿರೀಶ್ ಅವರೇ, ಇಷ್ಟೊಂದು ಜನಕ್ಕೆ ನೀವು ಟ್ರೈನಿಂಗ್ ಕೊಡ್ತಾ ಇರ್ಬೇಕಾದ್ರೆ ಒಂದು ಟ್ರೈನಿಂಗ್ ಸಾಕಾಗೋದಿಲ್ಲ, ನಿರಂತರವಾಗಿ ತರಬೇತಿಗಳು ನಡೀತಾ ಇರಬೇಕು.
ಪ್ರತಿ ವರ್ಷ ಮಾಡ್ತೀವಿ ಅದನ್ನ.
ಸಿ, ಟ್ರೈನಿಂಗ್ ಅನ್ನೋದು ಒಂದ್ ದಿನದ ಕೆಲಸ ಅಲ್ಲ. ಟ್ರೈನಿಂಗ್ ಅನ್ನೋದು ಇವತ್ತು ಕಲ್ತ್ಕೋತೀವಿ, ಕಲ್ತಿದ್ದು ಎಷ್ಟರ ಮಟ್ಟಿಗೆ ನಾವು ಅದನ್ನ ಅಳವಡಿಸ್ಕೋಬಹುದು ಅದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ.
ಅನುಷ್ಠಾನ ಮಾಡಿಸಿದೀರಾ?
ಅನುಷ್ಠಾನ ಮಾಡಬೇಕಾದಾಗ ಹಲವಾರು ಪ್ರಶ್ನೆಗಳು ಬರುತ್ತೆ.
ಹಾ,
ಅವಾಗ ಬಂದಾಗ ನಾವ್ ಏನ್ ಮಾಡ್ಬೇಕು, ಯಾರಿಗೆ ಕೇಳಬೇಕು ಗೊತ್ತಿರಲ್ಲ. That is why brain health clinics ಇದೆಲ್ಲ ಒಂದು ನೆಟ್ವರ್ಕ್ ತರ ಮಾಡ್ತಾ ಇದೀವಿ. That is where this telementoring ತುಂಬಾ ಮುಖ್ಯ ಆಗುತ್ತೆ. ಸಮಸ್ಯೆ ಬಂತು ಅಂದ್ರೆ ಫೋನ್ ಮಾಡ್ತಾರೆ, ನ್ಯೂರಾಲಜಿ ಕೋಆರ್ಡಿನೇಟರ್ ಫೋನ್ ತಗೊಂಡು 15 ನಿಮಿಷ 20 ನಿಮಿಷದೊಳಗಡೆ ಅವ್ರಿಗೆ ಮಾಹಿತಿ ಕೊಡ್ತಾರೆ. ಸೊ ಅದರಿಂದ ಅವ್ರ ಸಮಸ್ಯೆನೂ ಸಾಲ್ವ್ ಆಗುತ್ತೆ, ಟ್ರೈನಿಂಗ್ ಪ್ರೋಗ್ರೆಸಿವ್ ಆಗಿ ಇಂಪ್ರೂವ್ ಆಗ್ತಾ ಬರುತ್ತೆ. At the end of 1 year ಅವರೇನೆ independent ಆಗಿ ಮ್ಯಾನೇಜ್ ಮಾಡುವಷ್ಟು ಶಕ್ತಿ ಬರುತ್ತೆ.
ನೀವು ಇಷ್ಟೊಂದು ಕಡೆ ಓಡಾಡ್ತಾ ಇರ್ತೀರಾ ಡಾಕ್ಟರ್ ಗಿರೀಶ್ ಅವರೇ, ಜನಗಳಿಗೆ ಬ್ರೈನ್ health ಕ್ಲಿನಿಕ್ ಬಗ್ಗೆ ಅರಿವು ಹೆಚ್ಚಾಗಿದೆ ಅಂತ ಅನ್ನಿಸ್ತಾ ಇದೆಯಾ?
ಖಂಡಿತ.
ಖಂಡಿತ ತುಂಬಾ ಜನ ಗೊತ್ತಾಗಿದೆ. ನಮ್ಮ ಜನನು ಸರ್ವಿಸ್ ಎಲ್ಲಿದೆ ಅಂತ ಹುಡ್ಕೊಂಡ್ ಬರ್ತಿರ್ತಾರೆ. ನಮ್ಮ ಡಿಸ್ಟ್ರಿಕ್ಟ್ ಕೋಆರ್ಡಿನೇಟರ್ಸ್ ಏನ್ ಮಾಡ್ತಾರೆ ಅಂದ್ರೆ ಪ್ರತಿಯೊಂದು PHCಗೂ ಹೋಗ್ತಾರೆ ಇನ್ ರೊಟೇಷನ್. ಜಿಲ್ಲೆಲೂ ಅಷ್ಟೇ, ಎಲ್ಲೆಲ್ಲಿ ಅವಕಾಶ ಸಿಗುತ್ತೋ ಅವಾಗ ಹೋಗ್ಬಿಟ್ಟು ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾರೆ. ಜೊತೆಗೆ World Health Day, World Brain Day, Dementia Month, World Epilepsy Day, ಇದೆಲ್ಲದಕ್ಕೂ ಹಲವಾರು ವಿಶಿಷ್ಟವಾದ ಕಾರ್ಯಕ್ರಮಗಳು ರೂಪಿಸ್ಕೋತೀವಿ.
World epilepsy ಇದೆ.
ಜನಕ್ಕೆ ಅರ್ಥ ಆಗೋ ಹಾಗೆ ಏನ್ ಮಾಡಬೇಕು. ಓಕೆ, ಫಿಟ್ಸ್ ಬಂತಾಗ ಸಾಮಾನ್ಯವಾಗಿ ಎಲ್ಲರೂ ಹೆದರ್ಕೊಂಡು ನೀರ್ ತಗೊಂಬನ್ನಿ, ಚಪ್ಪಲಿ ತಗೊಂಬನ್ನಿ ಅಂತ ಬರ್ತಾರೆ. ಬಟ್ ಅದನ್ನ ಮತ್ತೆ ಮತ್ತೆ ಹೇಳ್ಬೇಕಾಗತ್ತೆ.
ಹೌದು,
ಆ ಕೆಲಸ ಮಾಡ್ತಾರೆ.
ಮತ್ತೆ ಪದೇ ಪದೇ ಹೇಳ್ತಾ ಇದ್ದಾಗ ತಲೆ ಒಳಗೆ ಏನೋ ಒಂದು ಸ್ವಲ್ಪ ಹೋಗುತ್ತೆ ಅದು.
ಹೌದು, ಖಂಡಿತ ಖಂಡಿತ.
ಹ್ಮ್
ಆ ತರ
ಮೊದ್ಲೆಲ್ಲ ಒಂದು ಕಬ್ಬಣ ಕೊಟ್ಬಿಡೋದು ಫಿಟ್ಸ್ ಬಂದ ತಕ್ಷಣ, ಬಾಯಿಗೇನೋ ತುರುಕ್ ಬಿಡೋದು, ಹಂಗ್ ಮಾಡಬಾರ್ದು.
ಹೌದು ಹೌದು
ಅವರಿಗೆ ಕಬ್ಬಣ ಕೊಡೋದ್ರಿಂದ ಇಂಪ್ರೂವ್ ಆಗೋದಿಲ್ಲ, ಅವ್ರನ್ನ ಒಂದ್ ಪಕ್ಕಕ್ಕೆ ತಿರುಗಿಸ್ಬೇಕು. ಯಾಕಂದ್ರೆ ನಾಲ್ಗೆ ಹಿಂದಕ್ಕೆ ಹೋಗ್ಬಿಟ್ಟು ಉಸಿರು ಕಟ್ಟೋ ಪರಿಸ್ಥಿತಿ ಬರಬಾರ್ದು ಅಂತ.
ಇದೆಲ್ಲಾನು ಪದೇ ಪದೇ ಹೇಳ್ತಿರ್ಬೇಕಾಗತ್ತೆ.
ಹೌದು.
ಅದೇ ಜನ ಬರ್ತಾರೆ ಅಂತಲ್ಲ, ಅವರು ಇನ್ನೊಬ್ರಿಗೆ ಹೇಳ್ಬೇಕು, ಅವರು ಮತ್ತೊಬ್ರಿಗೆ ಹೇಳ್ಬೇಕು. ಸೊ ಈ ತರ ಅರಿವಿನ
ತಪ್ಪು ನಂಬಿಕೆಗಳನ್ನ ದೂರ ಮಾಡುವಂಥದ್ದು.
ಹಾ,
ಆ ತರ ಕಾರ್ಯಕ್ರಮಗಳು ಹಮ್ಮಿಕೊಂಡ್ವಿ. ಆದ್ರಿಂದ ಈ ಯಶಸ್ಸು.
ನಿಜ. ಇದು ಕರ್ನಾಟಕದಲ್ಲಿ ಆರಂಭ ಆಗಿದ್ದು ದೇಶವನ್ನ ಈಗ ಇದು ಹರಡ್ಕೊಳ್ಳೋ ಎಲ್ಲ ಸೂಚನೆಗಳು ಕೂಡ ಕಾಣಿಸ್ತಾ ಇದೆ. ಎಲ್ಲರೂ ಕೂಡ ಈ kabhi ಕಾರ್ಯಕ್ರಮದ ಕಡೆ ತಿರುಗಿ ನೋಡ್ತಾ ಇದ್ದಾರೆ. ನಿಜವಾಗ್ಲೂ ಇದೊಂದು ಅದ್ಭುತವಾದಂತಹ ಕಾರ್ಯಕ್ರಮ.
ಹೌದು
ಯಾಕೆಂತಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಈ ಮೆದುಳು ಆರೋಗ್ಯದ ಬಗ್ಗೆ, ನರರೋಗಗಳ ಬಗ್ಗೆ ಏನೇನೂ ಅರಿವಿರ್ಲಿಲ್ಲ.
ನರರೋಗ
ಈಗ ಪದೇ ಪದೇ ಹೇಳಿ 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 ಜನಕ್ಕೆ ಎಲ್ಲೋ ಇದ್ರ ಬಗ್ಗೆ ಒಂದ್ ಸ್ವಲ್ಪ ಅರಿವು ಉಂಟಾಗ್ತಾ ಇದೆ. ಬಹುಶಃ ನಿಮ್ಮ 3 ಜನಕ್ಕೂ ಈ ಕಾರ್ಯಕ್ರಮದಿಂದ ತೃಪ್ತಿ ತಂದಿದೆ ಅಂತ ಭಾವಿಸ್ತೇನೆ.
ಜವಾಬ್ದಾರಿ ಜಾಸ್ತಿ ಆಗಿದೆ.
ಇಲ್ಲಿಯ ತನಕ
ಅಂಡ್
ಇಲ್ಲ, ಹೌದು ಅಲ್ಲ, ತೃಪ್ತಿ ಅನ್ನೋ ಪದಕ್ಕಿಂತ ಹೆಚ್ಚಾಗಿ ನಮಗೆ ಕೊಟ್ಟಿದ್ದ ಜವಾಬ್ದಾರಿನ ತಕ್ಕ ಮಟ್ಟಿಗೆ ಮಾಡಿದೀವಿ ಅನ್ನೋ ಸಮಾಧಾನ ಇದೆ.
ಕಾರ್ಯಕ್ರಮ ನೀವು ಅನ್ಕೊಂಡಾಗೆ ನಡೀತಾ ಇದೆ.
ಯಾಕೆಂದ್ರೆ ಪ್ರೈಮರಿಲಿ ನಾವೆಲ್ಲ ಪಬ್ಲಿಕ್ health ಪೀಪಲ್.
ಈಗ ಈ kabhi ಕಾರ್ಯಕ್ರಮವನ್ನ ಮುಂದೆ ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅಂತ ಯೋಚನೆ ಮಾಡಿದ್ದೀರಾ?
ಇದಿನ್ನೂ ಸ್ಟ್ರೆಂಥನ್ ಮಾಡಬೇಕು. ಹಂತ ಹಂತವಾಗಿ ಎಲ್ಲಾ ಜಿಲ್ಲೆಗಳಲ್ಲಿ ನ್ಯೂರಾಲಜಿಸ್ಟ್ ನ ರೆಕ್ರೂಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದೀವಿ. ಹಾಗೇನೆ ನೀವು ಹೇಳ್ದಂಗೆ ಪ್ರತಿ ವರ್ಷ ಈ ಟ್ರೈನಿಂಗ್ಸ್ ನಡೀತಾ ಇರುತ್ತೆ. ನಾಲೆಡ್ಜ್ ಬಂದು ಪ್ರೈಮರಿ ಹಂತದ ಡಾಕ್ಟರ್ಸ್ಗೆ ಇಂಪ್ರೂವ್ ಆಗ್ತಾ ಹೋಗ್ಬೇಕು. ಮೊದಲನೇ ಹಂತದಲ್ಲೇನೆ ಆದಷ್ಟು ಚಿಕಿತ್ಸೆ ಕೊಡುವಂತವ್ರಾಗ್ಬೇಕು. ಪ್ಲಸ್ ಜನಗಳಲ್ಲಿನೂ ಕೂಡ ಅರಿವು ಜಾಸ್ತಿ ಆಗ್ಬೇಕು. ಇಮಿಡಿಯೇಟ್ ಆಗಿ ವೈದ್ಯರ ಹತ್ರ ಬರ್ಬೇಕು, ಜಿಲ್ಲಾಸ್ಪತ್ರೆಗಳಿಗೆ ಬರ್ಬೇಕು, ತೋರಿಸ್ಕೋಬೇಕು. ನಕಲಿ ವೈದ್ಯರ ಹತ್ರ ಹೋಗಿ ಅದೆಲ್ಲಾ ಚಿಕಿತ್ಸೆ ಮುಗಿಸ್ಕೊಂಡ್ ಬಂದ್ರೆ ಅಷ್ಟೊತ್ತಿಗೆ ಕೈ ಮೀರಿ ಹೋಗಿರುತ್ತೆ, ಆ ಗೋಲ್ಡನ್ ಅವರ್ ಮುಗಿದು ಹೋಗಿರುತ್ತೆ. ಸ್ಟ್ರೋಕ್ ಆಗಿರೋರು ಯಾವುದೇ ರೀತಿ ಅನುಮಾನ ಬಂದ್ರೆ ತಕ್ಷಣ ಬಂದು ಅವರು ಜಿಲ್ಲಾಸ್ಪತ್ರೆಗೆ ಬರ್ಬೇಕು.
ಗಿರೀಶ್ ಅವರೇ, ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ?
ರಜನಿಯವ್ರು ಹೇಳಿದಾಗೆ strengthening that referral pathway, seeing that ಯಾರೂ ಅದರಿಂದ ವಂಚಿತರಾಗಬಾರ್ದು, ಪ್ರತಿಯೊಬ್ಬರಿಗೂ ಆ ಅಪ್ರಾಪ್ರಿಯೇಟ್ ಟ್ರೀಟ್ಮೆಂಟ್ ಸಿಕ್ಕಬೇಕು. ಹಲವಾರು ನರರೋಗ ಸಂಬಂಧಿ ಕಾಯಿಲೆಗಳಿದೆ, ಅದೆಲ್ಲದಕ್ಕೂ ಬ್ರೈನ್ health ಕ್ಲಿನಿಕ್ ಒಂದು ಆಧಾರ ಸ್ತಂಭ ಆಗಬೇಕು ಅನ್ನೋದು ಒಂದು ಆಸೆ ಇದೆ. ಇದೆಲ್ಲ ಕಾಮನ್ ಆಯ್ತು. ಕೆಲವು ರೇರ್ ಕಂಡೀಷನ್ಸ್ ಇರುತ್ತೆ, ಅದಕ್ಕೂ ಸಹ ನಾವು ಹೇಗೆ ಜನನ್ನ ಸಪೋರ್ಟ್ ಮಾಡಬಹುದು ಅನ್ನೋದ್ರ ಬಗ್ಗೆ ಸಹ ಯೋಚನೆ ಮಾಡೋ ಅವಶ್ಯಕತೆ ಇದೆ. That is why ನಾವಾಗಲೇ ಹೇಳಿದಾಗೆ ಮಲ್ಟಿ ಡಿಸಿಪ್ಲಿನರಿ ಟೀಮ್ ಬೇಕಾಗುತ್ತೆ. ಫಿಸಿಯೋಥೆರಪಿ, ಸ್ಪೀಚ್ ಥೆರಪಿ, ಕೌನ್ಸಿಲಿಂಗು, ಇದೆಲ್ಲದಕ್ಕೂ ನಮ್ಮ ಜಿಲ್ಲೆಯ ಬ್ರೈನ್ health ಕ್ಲಿನಿಕ್ಸ್ ಒಂದು ಶಕ್ತಿಯುತವಾಗಬೇಕು ಅನ್ನೋದು ನಮ್ಮ ಆಸೆ.
ಮತ್ತಷ್ಟು ಶಕ್ತಿಯುತವಾಗಬೇಕಾಗಿದೆ ನಿಮ್ಮ.
ಬಾಕಿ ರಾಜ್ಯಗಳು ಇದೇ ತರ ಶುರು ಮಾಡ್ಕೊಂಡಾಗ ನಮ್ಗೆ ಅವಾಗೆಲ್ಲೋ ಒಂಥರ ಸಮಾಧಾನ, ನಾವು ಮಾಡಿದ್ದು ಸರಿ ಹೋಯ್ತಲ್ಲ, ನಾವು ಕರೆಕ್ಟ್ ದಾರಿಲೇ ಯೋಚನೆ ಮಾಡ್ತಿದ್ವಲ್ಲ ಅನ್ನೋದು.
ನಾ ಆಗ್ಲೇ ಕೇಳಬೇಕಾಗಿದ್ದು ಸಮಾಧಾನ ತಂದಿದ್ಯಾ ಅಂತ, ತೃಪ್ತಿ ಅಂತ ಕೇಳ್ಬಿಟ್ಟೆ, ಸಮಾಧಾನ ತಂದಿದ್ಯಾ ಅಂತ ಕೇಳಬೇಕಾಗಿತ್ತು. ಸೊ ಬೇರೆ ರಾಜ್ಯಗಳು ಶುರು ಮಾಡಿದಾಗ ಖಂಡಿತ ನಿಮ್ಗೊಂದು ಸಮಾಧಾನ ಆಗುತ್ತೆ. ಯಾಕೆಂತಂದ್ರೆ ನಮ್ಮ ಕಾರ್ಯಕ್ರಮವನ್ನ ಅಲ್ಲೂ ಕೂಡ ಅನುಷ್ಠಾನ ಮಾಡುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ.
ಹೌದು, ಈಗ ಭಾರತ ಸರ್ಕಾರದಲ್ಲೂ ನ್ಯಾಷನಲ್ ಟಾಸ್ಕ್ ಫೋರ್ಸ್ ಅಂತ ಒಂದು ಶುರು ಮಾಡಿದ್ದಾರೆ. ನೋಡ್ಬೇಕು ಇದೇನಾದ್ರೂ ಒಂದು ನ್ಯಾಷನಲ್ ಬ್ರೈನ್ health ಪ್ರೋಗ್ರಾಮ್ ಅಂತ ಏನಾದ್ರೂ ಆಗತ್ತಾ ಅಂತ.
ವಿಶ್ವ ಆರೋಗ್ಯ ಸಂಸ್ಥೆ ಬಾಕಿಯವರೆಲ್ಲರೂ ಮೆದುಳಿನ ಆರೋಗ್ಯ ಯೋಚನೆ ಮಾಡಕ್ ಶುರು ಮಾಡಕ್ಕಿಂತ ಮುಂಚೆನೆ ನಾವುಗಳು ಶುರು ಮಾಡ್ಕೊಂಡು ಕರ್ನಾಟಕದಲ್ಲಿ ಮಾಡಿದ್ವಿ. ಅದ್ರ ಬಗ್ಗೆ ಒಂದು ಹೆಮ್ಮೆ ಸಹ ಇದೆ.
ನಮ್ಮ ಕರ್ನಾಟಕದಲ್ಲಿ ಚಿಗುರಿದಂತಹ ಈ ಕವಿ ಕನಸು ಇಡೀ ರಾಜ್ಯದಲ್ಲಿ ಇವಾಗ ಹರಡ್ಕೊಂಡಿದೆ. ಇಡೀ ದೇಶದಲ್ಲಿ ಹರಡಲಿ, ಇಡೀ ಪ್ರಪಂಚ ಕೂಡ ನಮ್ಮ ಕಡೆ ತಿರುಗಿ ನೋಡೋ ಹಾಗೆ ಮಾಡಲಿ. ಈ ಕಾರ್ಯಕ್ರಮವನ್ನ ರೂಪಿಸುವಲ್ಲಿ ಶ್ರಮಪಟ್ಟಂತಹ ನಿಮ್ಮ ಇಬ್ಬರಿಗೂ ಕೂಡ ಧನ್ಯವಾದಗಳು. ಗ್ರಾಮೀಣ ಪ್ರದೇಶದ ಮೂಲೆ ಮೂಲೆಗೆ ತಲುಪಿಸುವಲ್ಲಿ akashavani ಸದಾ ನಿಮ್ಮ ಜೊತೆ ಇರುತ್ತೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಇಬ್ಬರಿಗೂ ಕೂಡ ಧನ್ಯವಾದಗಳು.
ಧನ್ಯವಾದ.
ನಮಸ್ಕಾರ.
ನಮಸ್ತೆ.
ಧನ್ಯವಾದಗಳು, ನಮಸ್ಕಾರ.
Karnataka brain health initiative Kabhi ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು
ಡಾಕ್ಟರ್ ರಜನಿ ಪಿ, ಉಪನಿರ್ದೇಶಕರು, ಮಾನಸಿಕ ಆರೋಗ್ಯ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ Doctor Girish N, professor of public health, NIMHANS, Bengaluru. ಇವರೊಂದಿಗೆ ಎಂಎಸ್ ಅನುಪಮಾ.
ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ನಿಮ್ಹಾನ್ಸ್ ಬೆಂಗಳೂರು. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.